ಕಳೆದ ಸಾರ್ವತ್ರಿಕ ಚುನಾವಣೆ ಅಂದ್ರೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಏನು ಚುನಾವಣೆಯ ಒಂದು ಕ್ಯಾಂಪೇನ್ ರನ್ ಮಾಡಿದ್ರು, ಪೇ ಸಿ ಎಂ ಅಂತಕ್ಕಂಥ ಕ್ಯಾಂಪೇನ್ ನ ಬಹಳ ಘಂಟಾಘೋಷವಾಗಿ ಅದನ್ನ ಇಡೀ ರಾಜ್ಯಕ್ಕೆ ಮನ ಮುಟ್ತಕ್ಕಂಥ ಒಂದು ಕ್ಯಾಂಪೇನ್ ನ ಮಾಡಿ ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ಹೋಗಲಾಡಿಸ್ತೇವೆ ಅಂತಕ್ಕಂಥ ಶಪಥವನ್ನ ಹೊತ್ತು ಪಾಪ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ರಾಜ್ಯದ ಜನತೆನೂ ಕೂಡ ನಾನಾ ಕಾರಣಗಳಿದೆ. ನೂರ ಮೂವತ್ತಾರು ಸೀಟ್ ತಲುಪಲಿಕ್ಕೆ ನಾನಾ ಕಾರಣಗಳಿದೆ. ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ ಈಗ. ಆದ್ರೆ ಕಳೆದ ಇನ್ನೇನು ಹತ್ತತ್ರ ಎರಡು ವರ್ಷ ಆಗ್ತಾ ಬಂದಿದೆ ಸರ್ಕಾರಕ್ಕೆ. ಈ ಒಂದು ಎರಡು ವರ್ಷದ ಆಡಳಿತದ ಒಂದು ಅವಧಿಯಲ್ಲಿ ಬಹುಶಃ ಕರ್ನಾಟಕ ರಾಜ್ಯವನ್ನ ಪಕ್ಷಗಳು, ಅನೇಕ ಜನ ನಾಯಕರುಗಳು ಹಲವಾರು ವರ್ಷಗಳು ಆಡಳಿತವನ್ನ ಮಾಡಿದ್ದಾರೆ. ಆದ್ರೆ ಈ ರೀತಿ ಕೇವಲ ಒಂದು ಒಂದೂವರೆ ವರ್ಷ, ಎರಡು ವರ್ಷದ ಸಮೀಪದಲ್ಲಿರ್ತಕ್ಕಂಥ ಈ ಸರ್ಕಾರ ಯಾವ ರೀತಿ ಹಗರಣದಲ್ಲಿ ಪ್ರತಿನಿತ್ಯ ಮುಳುಗಿದೆ ಅಂತಕ್ಕಂಥದ್ದು ನಿಜಕ್ಕೂ ಕೂಡ ಈ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಕೇಳ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆನ ಇವತ್ತು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನೀವು ನೋಡಿದ್ರಿ, ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಮೂಡ ಸೈಟಿನ ವಿಚಾರವಾಗಿ ಹಗರಣದಲ್ಲಿ ಸಿಲುಕಿರ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ, ಬೋವಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ, ಅನೇಕ ನಿಗಮದ ಹಣವನ್ನ ಇವತ್ತೇನು ಹಲವಾರು ಸಮುದಾಯದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಸಂಪೂರ್ಣವಾಗಿ ಇವತ್ತು ದುರ್ಬಳಕೆ ಮಾಡಿ ಲೂಟಿಯನ್ನ ಮಾಡಿ ಅಕ್ಕಪಕ್ಕ ರಾಜ್ಯಗಳ ಒಂದು ಚುನಾವಣೆಯನ್ನ ನಡೆಸ್ತಕ್ಕಂಥದಕ್ಕೆ ಆ ಒಂದು ನಮ್ಮ ಸಂಪತ್ತನ್ನ ಇವತ್ತು ಸಂಪೂರ್ಣವಾಗಿ ಬೇರೆ ಬೇರೆ ಕಡೆ ಇವತ್ತು ಅದನ್ನ ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಇಂಥ ಒಂದು ಕೀಳು ಸರ್ಕಾರ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ನಾವು ನೋಡ್ತಾ ಇರ್ತಕ್ಕಂಥದ್ದು.
ಸರ್, ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಕೆಲ ದುಷ್ಟಶಕ್ತಿಗಳು ಭಾರತ ದೇಶದ ನೆಮ್ಮದಿಯನ್ನು ಹಾಳು ಮಾಡ್ತಿದೆ ಅಂತ ಸಿದ್ದರಾಮಯ್ಯ ಹೇಳಿದ್ರು.
ಈಗ ವಿಷಯವನ್ನ ಡೈವರ್ಟ್ ಮಾಡ್ಲಿಕ್ಕೆ ಜಾತಿ, ಸಮುದಾಯ, ಧರ್ಮವನ್ನ ದಾರಿದೀಪವಾಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಇವತ್ತೇನು ಸಂಪೂರ್ಣ ಬಹುಮತ ಅವ್ರಿಗೆ ಬಂದಿದೆ, ಇವತ್ತೇನು ಗ್ಯಾರಂಟಿಗಳ ಒಂದು ಹೆಸರಿನಲ್ಲಿ ಇವತ್ತು ಸಾಕಷ್ಟು ನಿಷ್ಠಾವಂತ ಅಧಿಕಾರಿಗಳು ಇವತ್ತು ಬಲಿಪಶು ಆಗ್ತಾ ಇದ್ದಾರೆ. ಇತ್ತೀಚೆಗೆ ನಡೆದಂತ ಸಚಿನ್ ಅಂತಕ್ಕಂಥ ಅಧಿಕಾರಿ, ಇನ್ನೊಂದ್ ಕಡೆ ನಮಗೆ ಪಿ ಎಸ್ ಐ ನಮ್ಮ ಪರಶುರಾಮ್ ಅವರು, ಅವರು ಮಾಡ್ಕೊಂಡಂತ ಒಂದು ಆತ್ಮಹತ್ಯೆ ಏನಿತ್ತು, ಇವೆಲ್ಲವನ್ನ ನೋಡಿದಾಗ ಸರ್ಕಾರ ಹಾಗೂ ಸರ್ಕಾರದ ಒಳಗಡೆ ಇರ್ತಕ್ಕಂಥ ಜನಪ್ರತಿನಿಧಿಗಳು ಯಾವ್ಯಾವ ರೀತಿ ಇವತ್ತು ಅಧಿಕಾರದ ಒಂದು ದಾಹದಿಂದ ಅಧಿಕಾರಿಗಳ ಮೇಲೆ ದರ್ಪವನ್ನ ತೋರಿಸಿ ಅವರಿಗೆ ಬೆದರಿಸಿ ಎಲ್ಲಾ ಡಿಪಾರ್ಟ್ಮೆಂಟ್ಗಳನ್ನು ಕೂಡ ಬಹುಶಃ ಯಾವ್ಯಾವ ರೀತಿ ಇವತ್ತು ಟ್ಯಾಕಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ಯಾರು ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ರೆ ಕೂಡಲೇ ಎಫ್ I R book ಮಾಡ್ತಕ್ಕಂಥ ಸಂಸ್ಕೃತಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಶುರು ಆಗಿರ್ತಕ್ಕಂಥದ್ದು. ಬಹುಶಃ ಇವತ್ತು ಎರಡೂ ಪಕ್ಷದ ಇವತ್ತು ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಜೆಡಿಎಸ್ಗೆ ಮುಂದೆ ಇದೇ ರೀತಿ ಒಂದು ರಾಜಕಾರಣವನ್ನ ನೀವು ಕೂಡ ಮುಂದುವರಿಸಬೇಕು ಅಂತಕ್ಕಂಥ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಕುಮಾರಸ್ವಾಮಿ ಅವರ ಆರೋಪ ಕುರಿತು ಪ್ರಿಯಾಂಕ್ ಖರ್ಗೆ ಅವರು ಒಂದು ಲೇವಡಿ ಮಾಡಿದ್ದಾರೆ. ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂತ ಹೇಳ್ತಾರೆ, ಆದ್ರೆ ಪೆನ್ ಡ್ರೈವ್ ಬಿಡುಗಡೆ ಆಗಿದ್ದೇ ಬೇರೆ ಅನ್ನೋ ಪದ ಬಳಸಿ ಲೇವಡಿ ಮಾಡ್ತಿದ್ದಾರೆ.
ಆ ಬೇರೆ ಪೆನ್ ಡ್ರೈವ್ನ ಯಾವ ಒಬ್ಬ ಮಹಾನುಭಾವ ಬಿಡುಗಡೆ ಮಾಡ್ದ ಅಂತಕ್ಕಂಥದ್ದು ಜಗತ್ ಜಾಹೀರ, ಇಡೀ ರಾಜ್ಯ ನೋಡಿದೆ. ಇವತ್ತು ಹೆಣ್ಮಕ್ಳ ಮಾನವನ್ನ ಕಳೀತಕ್ಕಂಥ ಪ್ರಯತ್ನ ಸಾರ್ವಜನಿಕವಾಗಿ ಯಾವ್ಯಾವ ರೀತಿ ಮಾಡಿದ್ರು ಅಂತಕ್ಕಂಥದ್ದು ನಾನು ಅನೇಕ ಸಂದರ್ಭದಲ್ಲಿ ಮಾತಾಡಿದ್ದೀನಿ. ಕನಿಷ್ಠ ಪಕ್ಷ ಆ ಹೆಣ್ಮಕ್ಳು ಮಖ ಬ್ಲರ್ ಮಾಡಿ ಅದು ಕೂಡ ಅವ್ರಿಗೆ ಪರಿಜ್ಞಾನ ಇಲ್ದಿರ ಇವತ್ತು ಯಾವ್ಯಾವ ರೀತಿ ಏನೇನ್ ಪೆನ್ಡ್ರೈವ್ಗಳು ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯ ನೋಡಿದೆ. ಪಕ್ಷದ ಹಿರಿಯ ಮುಖಂಡರು ಹಲವಾರು ದಶಕಗಳ ಕಾಲ ಪಕ್ಷವನ್ನ ಎರಡು ತಾಲೂಕುಗಳಲ್ಲಿ ಬೇರೆ ಮಟ್ಟದಲ್ಲಿ ಕಟ್ಟಿರುವಂತದ್ದಷ್ಟೇ ಅಲ್ಲ, ಸಾಕಷ್ಟು ಜನ ಪ್ರಾಮಾಣಿಕರನ್ನ ಗುರುತಿಸಿ ಅಧಿಕಾರವನ್ನ ಕೊಡಿಸಿರ್ತಕ್ಕಂಥದ್ದು. ಅಪ್ಪಣ್ಣ ಅವರು ಇವತ್ತು ನಮ್ಮನ್ನ ಅಗಲಿ ಹೋಗಿರ್ತಕ್ಕಂಥದ್ದು ಬಹುಶಃ ಜೆಡಿಎಸ್ ಪಕ್ಷದ ಒಂದು ದೊಡ್ಡ ಆಸ್ತಿಯನ್ನೇ ನಾವು ಕಳೆದುಕೊಂಡಿದ್ದೇವೇನೋ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಹೃದಯದಲ್ಲಿ ಇರ್ತಕ್ಕಂಥ ಒಂದು ಭಾವನೆ. ಈಗಲೂ ಕೂಡ ನಮ್ಮನ್ನ ಅವರು ಅಗಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಾವು ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಆಶ್ಚರ್ಯ ಆಯ್ತು, ಅವ್ರಿಗೆ ವಯಸ್ಸು ಎಂಬತ್ತು ವರ್ಷ ಆಗಿದೆ ಅಂತಕ್ಕಂಥದ್ದನ್ನು ಕೇಳಿ ಬಹಳ ಆಶ್ಚರ್ಯ ಆಯ್ತು. ಕಾರಣ, ಯಾವಾಗ ನೋಡಿದ್ರು ಬಹಳ ಲವಲವಿಕೆಯಿಂದ, ಬಹಳ ಉತ್ಸಾಹಕತೆಯಿಂದ ಯಾವುದೇ ಒಂದು ವಯಸ್ಸಿನ ತಾರತಮ್ಯ ಮಾಡ್ತಾ ಇರ್ಲಿಲ್ಲ. ಯುವಕರ ಜೊತೆನೂ ಕೂಡ ಬೆನ್ ತಟ್ಕೊಂಡು ಅವ್ರಿಗೆ ಮಾರ್ಗದರ್ಶನವನ್ನ ನೀಡುತ್ತಾ ನಮ್ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕ್ತಂತವ್ರು ಅಪ್ಪಯ್ಯಣ್ಣ ಅವರು. ಅವರ ಸುಪುತ್ರರು ಅವರು ಕೂಡ ಪಂಚಾಯತಿಯ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಾಗರಾಜಣ್ಣ ಅವರು ನಮ್ಮ ಜೊತೆಯಲ್ಲಿ ಇವತ್ತು ಅವರ ಮನೆಗೆ ಬಂದು ನಾವೇನು ಭೇಟಿ ಮಾಡಿದ್ದೇವೆ. ನಮ್ಮ ಜೊತೆಯಲ್ಲಿ ನಿಸರ್ಗ ನಾರಾಯಣ ಸ್ವಾಮಣ್ಣವರು, ಮುನೇಗೌಡರು, ಹರೀಶ್ ಅವರು, ಸಾಕಷ್ಟು ಜನ ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ನಮ್ಮ ಜೊತೆಯಲ್ಲಿ ಇವತ್ತು ಅಪ್ಪಣ್ಣವರ ಇವತ್ತೇನು ಒಂದು ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಬಂದಿದ್ದೇವೆ.
ಇಡೀ ಕುಟುಂಬಕ್ಕೆ ಈ ಒಂದು ನಷ್ಟವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ತಾಯಿ ಚಾಮುಂಡೇಶ್ವರಿ ನೀಡ್ಲಿ ಅಂತಕ್ಕಂಥದ್ದು. ಕುಟುಂಬ ಅಂತಕ್ಕಂಥದ್ದು ಕೇವಲ ಅಪ್ಪಣ್ಣವರ ಕುಟುಂಬ ಅಂತಕ್ಕಂಥದ್ದು ನಾನು ಹೇಳೋದಿಲ್ಲ, ಇಡೀ ಜೆ ಡಿ ಎಸ್ ಕುಟುಂಬಕ್ಕೆ ಒಂದ್ ರೀತಿ ಇವತ್ತು ಮನಸ್ಸಿನ ಮೇಲೆ ಆಗಿರ್ತಕ್ಕಂಥ ಈ ಆಘಾತ, ಇದರಿಂದ ಎಲ್ಲರೂ ಕೂಡ ಹೊರಗಡೆ ಬಂದು ಮತ್ತೆ ಅವರು ನಮಗೇನೊಂದು ದಾರಿದೀಪವಾಗಿ ಒಂದಷ್ಟು ದಾರಿಗಳನ್ನ ತೋರಿಸ್ಕೊಟ್ಟಿದ್ದಾರೆ, ಯಾವ ರೀತಿ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅವರು ತೋರಿಸಿರ್ತಕ್ಕಂಥ ದಾರಿಯಲ್ಲಿ ಮತ್ತೊಮ್ಮೆ ತಾಲೂಕಿನ ನಮ್ಮ ಮುಖಂಡರು, ಕಾರ್ಯಕರ್ತರೆಲ್ಲರೂ ಹೆಜ್ಜೆಯನ್ನ ಹಾಕಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಮಾಧ್ಯಮದ ಮೂಲಕ ಮನವಿಯನ್ನ ಮಾಡ್ತಾರೆ.